ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಸರ್ ನೋಡಿ, ಇದು 2010 ಮಾಡಲು Bolero Maxitruck. ಇದು 2010ರ ಮಾಡಲು ಗಾಡಿ. ಓನರು ತರ್ಡ್ ಆಗಿದ್ದಾರೆ. 2010ರ ಮಾಡಲು, ಓನರು ತರ್ಡ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ, ಇನ್ಸೂರೆನ್ಸ್, FC ಒಂದೊಂದು ವರ್ಷ ಫ್ರೆಶ್ಶು. ನಾಲ್ಕು ಒಂದು 90% ಟೈರ್ ಇದೆ. ಸ್ಟೆಪ್ನಿ ಕೂಡ ಒಂದು 80-90% ಇದೆ. ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿ ಇಟ್ಟಿದ್ದಾರೆ. ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿ ಮಾಡಿಸಿದ್ದಾರೆ. ಇದು ಬಾಡಿ ಕೂಡ ನೀಟಾಗಿದೆ, ಮಸ್ಕಿ ಬಾಡಿ ಇದೆ ಇದು ಗಾಡಿಗೆ. ಇದು ಒಳಗಡೆ ಡ್ಯಾಶ್ ಬೋರ್ಡ್ ಬಂದ್ಬಿಟ್ಟು ನ್ಯೂ ಶೇಪ್ ಬಂದಿದೆ ಗಾಡಿ, ನ್ಯೂ ಶೇಪ್ ಬಂದಿದೆ. ಗಾಡೀಲಿ ಒಂದು ರೂಪಾಯಿನೂ ಖರ್ಚಿಲ್ಲ, ಎಲ್ಲ ಕೆಲಸನೂ ಮಾಡಿಸಿದ್ದಾರೆ ಓನರು. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. 2010ರ ಮಾಡಲು, ಕಟ್ ಸೇಸಿ ಬರುತ್ತಿದೆ ಗಾಡಿ ಬಂದ್ಬಿಟ್ಟು 2010ರ ಮಾಡಲು. ನೋಡಿ, ಗಾಡಿ ಯಾರಿಗಾದ್ರೂ ಬೇಕಿದ್ದರೆ ಗಾಡಿ ತುಂಬ ನೀಟಾಗಿಟ್ಟಿದ್ದಾರೆ. ಹಿಂದ್ಗಡೆ ತೊಟ್ಟಿ ಎಲ್ಲ ಸ್ವಲ್ಪ ಪೇಂಟ್ ಆಗಿದೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ನೋಡಿ, ಯಾರಿಗಾದ್ರೂ ಗಾಡಿ ಬೇಕಿದ್ದರೆ ಓನರ್ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವರಿಗೆ ಕರೆ ಮಾಡಿಬಿಟ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಳ್ಳಿ. ಗಾಡಿ ಚೆನ್ನಾಗಿದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಈ ಥರ ಏನೂ ಮಾಡಬೇಡಿ. ಇದು ಲೊಕೇಶನ್ ಬಂದುಬಿಟ್ಟು ರಾಯಚೂರು ಡಿಸ್ಟಿಕ್ ಮಸ್ಕಿ ತಾಲೂಕಿನಲ್ಲಿದೆ ಗಾಡಿ. ಮಸ್ಕಿಲಿಂದ ಒಂದು 20 ಕಿಲೋಮೀಟ್ರ್ ಇದೆ, ಗುಡಿಯಾಳ್ ಅಂತ ಅಲ್ಲಿದೆ ಗಾಡಿ. ಗಾಡಿ ತಗೊಂಡವರಿಗೆ ಒಂದು ರೂಪಾಯಿನೂ ಖರ್ಚಿಲ್ಲ, ಆರಾಮಾಗಿ ದುಡ್ಕೊಂಡು ತಿನ್ಬೋದು. ಡಬಲ್ ಟಾಪ್ ಗಾಡಿ ಬರುತ್ತೆ ಇದು, 5 ಗೇರಿಂದು, ಸಿಂಗಲ್ ಟಾಪ್ ಅಲ್ಲ. ಒಂದೊಂದರಲ್ಲಿ 10 ಮಾಡಲಲ್ಲಿ ಸಿಂಗಲ್ ಟಾಪನ್ನು ಬಂದಿದೆ. ಇದು ಡಬಲ್ ಟಾಪ್ ಗಾಡಿ, ಅಂದರೆ 5 ಗೇರಿಂದು. ನೋಡಿ, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದು ರೂಪಾಯಿನೂ ಖರ್ಚಿಲ್ಲ ಅಂತ ಹೇಳ್ತಾ ಇದ್ದಾರೆ ಓನರು. ರೇಟ್ ಬಂದ್ಬಿಟ್ಟು 2,80,000 ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೆಸಿಬಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಓನರು. ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗೋದು. ನೋಡಿ, ಗಾಡಿ ಲೊಕೇಶನ್ ಬಂದ್ಬಿಟ್ಟು ಮಸ್ಕಿ ತಾಲೂಕಿನಲ್ಲಿದೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮ್ದು ಯಾವುದಾದ್ರೂ ಗಾಡಿ ವೆಹಿಕಲ್ಸ್ ಸೇಲಿಂಗ್ ಇದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳಿಸ್ಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸನ್ನು ತಗೊಂಡು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ. ವಿಡಿಯೋನ ಶೇರ್ ಮಾಡಿ. Thank you.